Hi hello friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ಈಗ ನಾವು ಎಲ್ಲಿ ಹೊಂಟೀವಿ ಅಂತಂದ್ರೆ ದವಾಖಾನಿಗೆ ಹೊಂಟೀವ್ರಿ ನಾವು. ಎದಕ್ಕಂತಂದ್ರೆ ನಿಮ್ಗೆ ದವಾಖಾನಿಗೆ ಹೋಗಿ ಬಂದ್ಮೇಲೆ ಹೇಳ್ತೀನಿ ರೀ ಕಾರಣ ಏನನ್ನೋದು.
ಹಾಯ್ ಫ್ರೆಂಡ್ಸ್, ನಾಳೆ ನಾನು ಇಲ್ಲಿ
ಸರಿ ಅಕ್ಕ.
ಸಾರು ಮಾಡಾಕತ್ತೀನಿ ರೀ. ಸ್ವಲ್ಪ
ಸಬ್ಜಿ ಬೀಜ ಅದಕ್ಕೇನಂತಾರೆ?
ಸ್ವಲ್ಪ ಸಬ್ಬಸ್ಗೆ ಪಲ್ಯ ಮಾಡ್ಬೇಕಂತ ಮಾಡೀನಿ ರೀ. ಎಲ್ಲ ಫ್ರೆಶ್ ಆಗಿ ಎಲ್ಲ ನೋಡಿ ರೆಡಿ ಮಾಡಿ ಇಟ್ಟೀನಿ ರೀ ಈಗ.
ಇವಾಗ ನೋಡಿ ಫ್ರೆಂಡ್ಸ್, ಮಮ್ಮಿ ಏನದು?
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಸೊಳಕತ್ತಾರ ನೋಡಿ.
ಬೆಳ್ಳುಳ್ಳಿ ಎಲ್ಲ ಬೆಳ್ಳುಳ್ಳಿ.
ಹಾ, ಬೆಳ್ಳುಳ್ಳಿ ಇಲ್ಲಿ ಅಕ್ಕ ಕತ್ತಾಳ ನೋಡ್ರಿ ಅಕ್ಕ.
ಹಾಯ್.
ಬಾಜು ಮನಿ ಪಕ್ಕ ಕರ್ದಿಲ್ಲೇನು?
ಕರ್ದಿಲ್ಲ.
ಏನು ಕರ್ದಿಲ್ಲ? ನಂಗೆ ಕರ್ದಿಲ್ಲ.
ಅಮ್ಮ ಎಲ್ಲ?
ಅಮ್ಮ ಅಂಗಡಿಗೆ ಹೋಗ್ಯಾರ.
ಹಾ?
ಮ್ಯಾಗ ಹೋಗ್ಯಾಳ, ಮ್ಯಾಗ.
ಮನಿಗೆ ಹೋಗ್ಯಾಳ ಅಂತಲ್ಲ ಐತೆ ಮತ್ತೆ.
ನೋಡ್ರಿ ಇಲ್ಲಿ ಎಲ್ಲ ಬಾಂಡಿ ತೊಳೆದಾರ್ರಿ ಮಮ್ಮಿ. ಬನ್ನಿ ಈಗ ಅಡ್ಗೆ ಮಾಡೋಣ.
ಬಸ್ ಬಸ್ ಕರೋ, ಬಸ್ ಕರೋ.
ಇವಾಗ ನೋಡ್ರಿ ಫ್ರೆಂಡ್ಸ, ರಾತ್ರಿ 7 ಗಂಟೆ ಏನಾಗಿತ್ರಿ. ಮಮ್ಮಿ ಇಲ್ಲಿ ಬೆಳ್ಳುಳ್ಳಿ ಸೊಳಕತ್ತಾಳ ನೋಡ್ರಿ. ಬೆಳ್ಳುಳ್ಳಿ ಅಲ್ಲ, ಬೆಳ್ಳುಳ್ಳಿ ಗೊತ್ತ ಹೇಳ ನನಗೆ. ನೋಡ್ರಿ ಇಲ್ಲಿ, ಇಲ್ಲ ಇಲ್ಲ, ಏನಿದು ಹೊಸ ಬರುತ್ತೆ ಏನಿದು? ಮೆಣಸಿನ್ಕಾಯಿ ಸೊಸ್, ಆ ಬೆಳ್ಳುಳ್ಳಿಕಾಯಿ ಸೊಸ ಅಕ್ಕ.
ಬಾಜು ಮನಿ ಪಕ್ಕ.
ನಮ್ ಯಾರು ಮನ್ಯಾಗೆಲ್ಲ ಕೆಲಸ ಇನ್ನ ಇಲ್ಲಿ ಸ್ವಲ್ಪ ಆಗಿತ್ತು ನೋಡ್ರಿ. ಮಮ್ಮಿ ಎಂತ ಇದು? ಎಂತ?
ಚಪಾತಿ ಮಾಡೋದಿಲ್ಲ ಐತಿ.
ಚಪಾತಿ ಒಂದ್ ಪಟ್ಟಿ ಅಲ್ಲ ಐತಿ.
ಐತಿ.
ಅಡೆ.
ಇದ್ರಾಗ ಕುಟ್ಟಾಕತ್ತೀನಿ ನೋಡ್ರಿ ನಾನು. ಮಿಕ್ಸಿಯಿಂದ. ಆ ಕಡ್ಬತ್ತ ಐತ್ರಿ, ಅದಕ್ಕ ಕುಟ್ಟು ಕಲ್ಲು ಐತ್ರಿ, ಅದಕ್ಕೆ ಕುಟ್ಟುಣಿಗೆ ಇಲ್ರಿ. ಚುಟ್ಟಿ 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 ಬರಾಕತ್ತಾವ ನೋಡ್ರಿ ಎಲ್ಲ ಹೊಡೆದು.
ಚಾ ಹೊಡೆದ್ ಬಂದಾಗ ಕಾಣಕತ್ತಿದ್ವಿ.
ಈಗ ನೋಡ್ರಿ, ನಾನು ಸಬ್ಸಿ ಪಲ್ಯ ಮಾಡಾಕತ್ತೀನಿ ರೀ. ತೊಳೆದಿಟ್ಟೀನಿ ರೀ ಇಲ್ಲಿ ಸಬ್ಸಿ ಪಲ್ಯ. ಸಬ್ಸಿ ಪಲ್ಯ ಮಾಡಾಕತ್ತೀನಿ ನೋಡ್ರಿ.
ಬನ್ನಿ ಮಾಡೋಣ. ತೆಗಿಲಿದು.
ಇಲ್ಲ.
ನಾ ಚಿಪ್ಸ್ ಮಾಡೋದು.
ಈಗ ಅದ್ರಾಗ ಎಣ್ಣೆ ಹಾಕೊಂಡೇನ್ರಿ. ಮತ್ತು ಇಲ್ಲಿ ಸ್ವಲ್ಪ ಉಳ್ಳಾಗಡ್ಡಿ, ಕುಟ್ಟಿಟ್ಟಿದ್ದಲ್ಲ ಅದೆಲ್ಲ ಐತಿ.
ಇದು
ಇದು ನೋಡ್ರಿ, ಹಸಿಮೆಣಸಿನಕಾಯಿ ಬೆಳ್ಳುಳ್ಳಿ ಇದ್ರಾಗ ಕುಟ್ಟೀನ್ರಿ.
ನಮ್ಮ ಮಮ್ಮಿ is funny. ಅದೇನು?
ಚಮಚನೇ ಇರಲ್ಲ ಅದ್ರಾಗ. ಅಲ್ಲೇ ಚಮಚ ಐತಿ ನೋಡ್ತಾ, ಎಲ್ಲ ಅಲ್ಲೇ ಇಟ್ಟಿರಲ್ಲ. ತಗೊಂಬ ಜಲ್ದಿ.
Wait please, wait please, please. ನಾನು ಮಾಡಾಕತ್ತೀನಿ ರೀ ಇಲ್ಲಿ.
ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ ಕುಟ್ಟಿದ್ದೆ ರೀ ಅದ್ರಾಗ, ಈಗ ಹಾಕೊಂಡಿನ್ರಿ. ಅದ್ರಾಗ ಹಾಕ್ಬಿಟ್ಟಿನ್ರಿ ಈಗ.
ಪ್ರಗತಿ.
ಈಗ ಸ್ವಲ್ಪ ಉಪ್ಪು ರೀ. ಚೆನ್ನಾಗಿ ಬೇಳೆ ನೆನ್ಯಾಕ ಹಾಕಿದ್ದೆ ರೀ. ಒಂದು 2 ತಾಸು ಆಗಿರ್ಬೇಕು ರೀ ನೆನ್ಯಾಕ ಹಾಕಿ. ಈಗ ನೆಂದೈತ್ರಿ, ಇದು ಇದ್ರಾಗ ಹಾಕೊಂಡ್ರಿ. ಈಗ ಅನ್ನ ಮಾಡೀನ್ರಿ, ಸಾರು ಮಾಡೀನ್ರಿ, ಈಗ ಸಬ್ಸಿ ಪಲ್ಯ ಮಾಡಾಕತ್ತೀನಿ. ಸಬ್ಸಿ ಪಲ್ಯ ಆಗನ ಚಪಾತಿ ಮಾಡ್ತೀನಿ.
ಅಯ್ಯೋ.
ಸಣ್ಣ ಖರಾಬ್.
ಅಯ್ಯೋ, ನೋಡಿ ಫ್ರೆಂಡ್ಸ್, ನಿಮ್ಮ ಜೊತೆ ಮಾತಾಡಿದ್ರೆ ಏನು ಹೇಳ್ತೀನಿ ನಮ್ಮ ಮಮ್ಮಿ. ಸಾರಿ.
ಚಪಾತಿ ಮಾಡ್ತೀನಿ ರೀ. ಈಗ ನಾವು ಎಲ್ಲಿ ಹೋಗಿದ್ವಿ ಅಂತೇಳಿ ಇವತ್ತು ನಿಮ್ಗೆ ಹೇಳ್ತೀನಿ ರೀ. ಇಷ್ಟ ಅಡ್ಗೆ ಮಾಡ್ತೀನಿ ರೀ, ಅಡ್ಗೆ ಮಾಡಿ ಹೇಳ್ತೀನಿ ರೀ.
ಎಲ್ಲ ಹೋಗಿದ್ರು ಮಮ್ಮಿ?
ಇದು ನೋಡ್ರಿ ಮೆಂತ್ಯ ಪಲ್ಯ. ಇದ್ರೊಳಗೆ ಏನು ಹಾಕಿನಂದ್ರೆ ಎರಡು ಗಡ್ಡಿ ಹುಳ, ಎರಡು ಉಳ್ಳಾಗಡ್ಡಿ ರೀ. ಆಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಕುಟ್ಟೀನಿ ರೀ. ಮತ್ತು ಚೆನ್ನಾಗಿ ಬ್ಯಾಳೆ ನೆನೆಯಾಕೆ ಹಾಕಿದ್ದೆ ರೀ, ಒಂದು 2 ತಾಸು ನೆಂದೈತ್ರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಇದ್ರ ಮ್ಯಾಲೆ ಮುಚ್ಚಿ ಪಲ್ಯ ಬೇಯಿಸ್ಬ್ಯಾಡ್ರಿ, ಯಾಕಂದ್ರೆ ಟೇಸ್ಟ್ ಆಗಲ್ರಿ. ಹಾಗೆ ಹಾಗೆ ಇದೇ ಥರ ಸ್ವಲ್ಪ ಹೊತ್ತು ಬೇಯಿಸಿ ತೆಗಿಬೇಕ್ರಿ, ಮಸ್ತ್ ಆತೈತೆ ನೋಡ್ರಿ. ಈಗ ಇದು ರೈಸ್ ಇಲ್ಲಿ ಸಾರು ಮಾಡೀನಿ ನೋಡ್ರಿ. ಈಗ ರೈಸ್ ಮಾಡಿ ಇಟ್ಟೀನಿ ರೀ. ಈಗ ಸ್ವಲ್ಪ ಚಪಾತಿ ಮಾಡ್ತೀನಿ ರೀ, ಹಿಟ್ಟು ನಾದಿಟ್ಟೀನಿ. ಇದು ಕುಂದ್ರಸೋದೇ ಆಗಾಕತ್ತಿಲ್ಲ ರೀ, ಯಾವಾಗ ಕುಂದ್ರಿಸ್ಬೇಕು ಏನು ಗೊತ್ತೇ ಇಲ್ಲ ರೀ, ಟೈಮ್ ಸಿಗಾಕತ್ತಿಲ್ಲ. ಇದಿಷ್ಟು ಪ್ಯಾಕ್ ಮಾಡಿ ಬಿಡ್ಬೇಕಂತಂದ್ರೆ ನೋಡ್ಬೇಕು ರೀ ಯಾವಾಗ ಆತೀತು ಯಾವಾಗಿಲ್ಲ. ನೋಡ್ರಿ ಈ ಥರ ಸಬ್ಸಿ ಪಲ್ಯ, ಚಪಾತಿ, ಅನ್ನ, ಸಾರು ರೀ.
ಮಸ್ತ್ ಆತೈತ್ರಿ. ಇದ್ರಾಗ ಬಿಸಿ ಬಿಸಿ ರೊಟ್ಟಿ ಇರ್ಬೇಕ್ರಿ, ಮಸ್ತ್ ಆತೈತ್ರಿ. ಬಿಸಿ ಬಿಸಿ ರೊಟ್ಟಿ, ಉಪ್ಪಿನಕಾಯಿ, ಶೇಂಗಾದ ಹಿಂಡಿ, ಮಸ್ತ್ ಆತೈತ್ರಿ ಊಟ. ನೋಡಿ ಫ್ರೆಂಡ್ಸ್, ಈಗ ಅಡುಗೆ ಎಲ್ಲ ಮಾಡೋದಾಗಿತ್ರಿ. ಈಗ ಊಟ ಮಾಡ್ಬೇಕಂತ ಹೇಳಿ ಕೂತೀವಿ ನಾವು. ನಾವು ಎಲ್ಲಿ ಹೋಗಿದ್ವಿ ಅಂತಂದ್ರೆ ದವಾಖಾನಿಗೆ ಹೋಗಿದ್ವಿ. ಯಾಕೆ ದವಾಖಾನಿಗೆ ಹೋಗಿದ್ವಿ ಅಂತಂದ್ರೆ ಅಮ್ಮಗೇನೋ ಸಣ್ಣ ಒಂದು ಇಷ್ಟೇ ಪಿಂಪಲ್ಸ್ ಥರ ಆಗಿತ್ರಿ ಇಲ್ಲಿ ಕೈಗೆ.
ನಮ್ಮೂರ ದೇಖಾನಿ ತಪ್ಪು ಖಾಲಿ.
ಅದು ಏನಂಥೇಳಿ ಗೊತ್ತಾಗಕತ್ತಿದ್ದಿಲ್ಲ ರೀ. ಮತ್ತು ಡಾಕ್ಟ್ರಿಗೆ ತೋರಿಸಿ ಬರ್ಬೇಕಂತ ಹೇಳಿ ಹೋಗಿದ್ದೀವಿ ರೀ. ಅದೇನಂಥೇಳಿ ಬರ್ರಿ ನಿಮ್ಗೆ ತೋರಿಸ್ತೀನಿ. ನೋಡ್ರಿ ಇಲ್ಲಿ ಯಾವ ಥರ ಆಗೈತ್ರಿ ಆಕಿ ಕೈಗೆ. ಒಂದು ಕಾಲಿಗೂ ಇದೇ ಥರ ಆಗೈತಿ. ಬಿಡ, ಆಕಿ ಬ್ಯಾನ್ ಆತೈತಿ, ಹಿಂಗ್ಯಾಕೆ ಮಾಡಾಕತ್ತೀರಿ?
ಇಲ್ಲ, ಕಿವ ಬರ್ತೈತಿ ಅದ್ರೊಳಗೆ.
ನೋಡ್ರಿ, ಸಣ್ಣ ಇಷ್ಟ ಪಿಂಪಲ್ಸ್ ಆಗಿತ್ತು. ಡಾಕ್ಟ್ರ್ ಏನಂದಾರಿ, ಇದು ಇದು ಅಂತ್ರಿ, ಕುರು ಅಂತ ಹೇಳ್ದ ಡಾಕ್ಟ್ರ್ ಏನಂದ್ರಿ,
ಕುರು. ಇಲ್ಲಿ ಬಾತೈತಿ ಮಮ್ಮಿ, ಮುಂದೆ ನೋಡಿಲ್ಲಿ.
ಕುರು ಐತೆ ಅಂತ ಅಂದ್ರಿ ಅವರು. ಮತ್ತು ಎಷ್ಟು ಎರಡು ಮೂರು ಸರ್ತಿ ಕೇಳಿದ್ರೆ ನಾ ಕುರುನೇ ಐತಿಲ್ಲ ಹೇಳ್ರಿ ನಾ, ಇಲ್ರಿ ಕುರುನೇ ಐತೆ ಅಂತ ಅಂದಾರೆ ಅವರು.
ಹೌದಿಲ್ಲ.
ಆ ಕ್ರೀಮ್ ಅದು ಕೊಟ್ಟಾರಿ, ಕ್ರೀಮ ಮತ್ತು ಗುಳ್ಗೆ ಕೊಟ್ಟಾರಿ.
ಇದು ಕ್ರೀಮ್ ಕೊಟ್ಟು.
ಈ ಕ್ರೀಮ್ ಕೊಟ್ಟಾರ ನೋಡ್ರಿ, ಇದು ಕ್ರೀಮ್ ಕೊಟ್ಟಾರಿ.
ಇಲ್ಲಿ ಒತ್ತಾನ, ಇಲ್ಲಿ ಒತ್ತಾನ ಕಿವ ಬರಾಕತ್ತೈತ್ರಿ.
ಬಿಡ, ಬ್ಯಾನ್ ಆತೈತಿ ಆಕಿಗೆ.
ತೋರ್ಸಾಕತ್ತೀನಿ ಮಮ್ಮಿ, ಎಕ್ಸಾಂಪಲ್.
ಮತ್ತು ಹಂಗೆ ಒತ್ತಿ ಒತ್ತಿ ತೋರ್ಸೋದೇನಾ?
ಇಲ್ಲ, ಹಿಂಗ ಇಲ್ಲಿ ಒತ್ತಿದ್ರ ಅನ್ನಕತ್ತಿ. ಇದನ್ನ ಯಾಕೆ ಚಪಾತಿ ಮೇರೋದಿಕ ತಡಿ ಹಚ್ತೀನಿ.
ನೋಡ್ರಿ ಇಲ್ಲಿ ಇದು ಕ್ರೀಮ್ ಕೊಟ್ಟಾರ ನೋಡ್ರಿ. ಇದಕ್ಕೆ ಈ ಕ್ರೀಮ್ ಹಚ್ಚಿ ಅಂತ ಕೊಟ್ಟಾರಿ. ಒಂದು ಕಾಲಿಗೂ ಇದೇ ಥರ ಆಗಿತ್ತು ರೀ.
ಖಾಲಿ ತೋರ್ಸ.
ಹ್ಞೂ.
ಖಾಲಿ.
ಕಾಲಿಗೇನು ಮೊಳ್ಕಾಲು ಅಂತಾರಲ್ರಿ, ಅಲ್ಲಿ ಇದೇ ಥರ ಆಗಿತ್ತು ರೀ ಆಕಿಗೆ. ಅದಕ್ಕೆ ಹೋಗಿ ತೋರಿಸ್ಕೊಂಬಂದೀವಿ ರೀ. ಅದು ಕುರು ಐತ್ರಿ, ಏನೂ ಆಗಲ್ಲ ತಗೋರಿ ಅಂತ ಅಂದಾರ್ರಿ. ಮತ್ತು ಸಮಾಧಾನ ಆಗಿತ್ತು ನನಗೆ. ಇಲ್ಲಿ ಜೀವಾನೇ ಸಮಾಧಾನ ಇದ್ದಿದ್ದಿಲ್ಲ ನನಗೆ, ಏನಾಗಿತ್ತು ಅಂಥೇಳಿ. ಬರ್ರಿ ಫ್ರೆಂಡ್ಸ, ಈಗ ನಾವು ಊಟ ಮಾಡ್ತೀವಿ. ಹಸುವಾಗೈತಿ, ರೋಜಾ ಬಿಟ್ಟು ಊಟನೂ ಮಾಡಿಲ್ಲ, ಮತ್ತು ಚಾನು ಕುಡಿದು ಬಿಟ್ಬಿಟ್ಟಿವ್ರಿ. ಮುಂಜಾನೆ ಅಷ್ಟೇ ಚಾ ಕುಡಿಯಾಕತ್ತೀನಿ, ಮತ್ತು ರೋಜಾ ಬಿಟ್ಟು ಚಾನು ಕುಡಿಯಾಕತ್ತೀನಿ ನಾನು. ಹೀಗಾಗಿ ಈಗ ಹಸುವಾಗಿತ್ತು ರೀ, ಈಗ ಊಟ ಮಾಡ್ತೀವಿ ರೀ.
ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ.